ಈ ವಿಡಿಯೋಲಿ ನಾವು Emmvee Power Limited I P O ಬಗ್ಗೆ ಮಾತಾಡೋಣ. ಸೊ ಇವ್ರದ್ದು I P O ನೀವು ನೋಡೋಂಗಿದ್ರೆ ಲೈಕ್ ನವಂಬರ್ ಲೆವೆಂತ್, ಹಂಗಂದರೆ ನಾಳೆ ಓಪನ್ ಆಗುತ್ತೆ. ಸೊ ಮೂರು ದಿನ ಇರುತ್ತೆ. ಪ್ಲಸ್ ಅವ್ರದ್ದು ಬಿಸ್ನೆಸ್ ಬಗ್ಗೆ ಮತ್ತು ಲೈಕ್ ಅವ್ರ ಬಿಸ್ನೆಸ್ ಹೆಂಗೆ ಮಾಡ್ತಿದ್ದಾರೆ, ಮತ್ತು ಪ್ರಾಫಿಟಬಿಲಿಟಿ ರೇಷಿಯೋಸ್ ಹೆಂಗಿದೆ, ಮತ್ತು objectives of I P O ಬಗ್ಗೆ ತಿಳ್ಕೊಳ್ಳೋಣ. At the same time G M P ಮತ್ತು ವ್ಯಾಲ್ಯೂಯೇಷನ್ ಎಲ್ಲ ಕರೆಕ್ಟಾಗಿದೆಯಾ, ಅದರ ಮೇಲೂ ಕೂಡ ನಾವು ಬ್ರೀಫಾಗಿ ಡಿಸ್ಕಸ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಎಮ್ ವಿ ಪವರ್ ಲಿಮಿಟೆಡ್ ಬಗ್ಗೆ ನಾನು ಒಂದು I P O report create ಮಾಡಿದ್ದೀನಿ. ಸೊ ನೀವು ನೋಡೋ ಥರ ಇದೆ, ಇದು ಬ್ಯಾಂಗ್ಳೂರ್ ಬೇಸ್ಡ್, ದಾಬಸ್ಪೇಟೆಯಲ್ಲಿ ಇವ್ರದ್ದು ಪವರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಇವ್ರು ಬಂದ್ಬಿಟ್ಟು typically solar P V modules ಮತ್ತು ಸೆಲ್ಸ್, ಸೋಲಾರ್ ಸೆಲ್ಸ್ನ ಪ್ರೊಡ್ಯೂಸ್ ಮಾಡ್ತಾರೆ, ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸೊ ಪ್ಲಸ್ ಇನ್ನೊಂದು ಏನಂದರೆ, ನೀವು ನೋಡಿ ಆಸ್ ಆನ್ ತರ್ಟಿ ಫಸ್ಟ್ಗೆ ಇವ್ರದ್ದು ಮಾಡ್ಯೂಲ್ ಕೆಪಾಸಿಟಿ ಬಂದ್ಬಿಟ್ಟು ಸೆವೆನ್ ಪಾಯಿಂಟ್ ಏಯ್ಟ್ ಗಿಗಾವಾಟ್ಸ್ ಮತ್ತು ಸೆಲ್ ಪ್ರೊಡಕ್ಷನ್ ಕೂಡ ಟೂ ಪಾಯಿಂಟ್ ನೈನ್ ಫೋರ್ ಗಿಗಾವಾಟ್ಸನ್ನು ಸೆಲ್ ಇದು ಮಾಡ್ತಾರೆ. ಮತ್ತು ಇವ್ರದ್ದು ಮೇನ್ I P O ಪ್ರೊಸೆಸ್ಸಲ್ಲಿ main objectives ಏನಿದೆ ಅಂತ ನಾವು ಮಾತಾಡೋ ಮುಂಚೆ ಇಶ್ಯೂ ಸೈಜ್, ಇಶ್ಯೂ ಡೀಟೇಲ್ಸ್ ನೋಡ್ಕೊಂಬರೋಣ. ಇಶ್ಯೂ ಸೈಜ್ ಬಂದ್ಬಿಟ್ಟು two thousand nine hundred C R raise ಮಾಡ್ತಿದ್ದಾರೆ. ಅದರಲ್ಲಿ ತುಂಬ almost eighty eighty percent fresh ಇಶ್ಯೂವನ್ನು issue ಮಾಡ್ತಿದ್ದಾರೆ. ಇನ್ನು ಉಳಿದಿರೋದು ಮಾತ್ರ offer for sale. Offer for sale ಅಂದರೆ ನಿಮಗೆಲ್ಲ ಗೊತ್ತಿರೋ ಥರ ಪ್ರಮೋಟರ್ಸ್ ಮಾತ್ರ ಅವ್ರ ಶೇರ್ಸ್ನ ಡೈಲ್ಯೂಟ್ ಮಾಡಿಕೊಂಡು ಮಾರ್ತಿದ್ದಾರೆ ಅಂತ ಅರ್ಥ. ಮತ್ತು ಪ್ರೈಸ್ ಬ್ಯಾಂಡ್ ಬಂದುಬಿಟ್ಟು ಟೂ ಟೂ ಹಂಡ್ರೆಡ್ ಆ್ಯಂಡ್ ಸಿಕ್ಸಿಂದ two hundred and seventeen price ರೇಂಜಲ್ಲಿ ಬರುತ್ತೆ. ಮತ್ತು ಫೇಸ್ ವ್ಯಾಲ್ಯೂ ಪ್ರತಿಯೊಂದು ಶೇರ್ ಬಂದುಬಿಟ್ಟು ಟೂ ರುಪೀಸು. ಲಾಟ್ ಸೈಜ್ ಬಂದುಬಿಟ್ಟು ಅರವತ್ತೊಂಬತ್ತು ಶೇರ್ಸ್ ಸಿಗುತ್ತೆ. ಸೊ ಅರವತ್ತೊಂಬತ್ತು ಶೇರ್ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ ಗೊತ್ತಿರೋ ಥರ ಲೈಕ್ ಒಂದು ಲಾಟ್ ನಾವು I P O apply ಮಾಡಬೇಕಂದ್ರೆ ಫಿಫ್ಟೀನ್ ತೌಸಂಡ್ ಬೇಕಾಗುತ್ತೆ ಅಪ್ರಾಕ್ಸಿಮೇಟಾಗಿ. ಮತ್ತು I P O dates ನಾನು ಆವಾಗಲೇ ಹೇಳಿರೋ ಥರ ನವಂಬರ್ ಲೆವೆಂತ್, ಹಂಗಂದರೆ ನಾಳೆ ಓಪನ್ ಆಗಿ ನಾಳೆ ಓಪನ್ ಆದರೆ ನಾ ತಿರ್ಗಾ ಥರ್ಸ್ಡೇ ಕ್ಲೋಸ್ ಆಗುತ್ತೆ. ಪ್ಲಸ್ ಟೆಂಟೇಟಿವ್ ಲಿಸ್ಟಿಂಗ್ಗೆ ಡೇಟ್ ಬಂದುಬಿಟ್ಟು ನವಂಬರ್ ಏಯ್ಟೀನ್ತ್ ಅಂತ ಕೊಟ್ಟಿದ್ದಾರೆ. ಮತ್ತು ಮಾರ್ಕೆಟ್ ಕ್ಯಾಪಿಟಲೈಸೇಷನ್, ಅಕಸ್ಮಾತ್ ಎಲ್ಲ ಶೇರ್ಸ್ ಎಲ್ಲ ಹೋದ್ಮೇಲೆ ಸೆಲ್ ಆಫ್ ಆದಮೇಲೆ ಅಪ್ಪರ್ ಬ್ಯಾಂಡಲ್ಲಿ ನಾವು ಲೆಕ್ಕ ಹಾಕಿದ್ರೆ ಮಾರ್ಕೆಟ್ ಕ್ಯಾಪ್ ಬಂದುಬಿಟ್ಟು fifteen thousand zero three eight zero two three C R ಬರುತ್ತೆ. ಮತ್ತು ಗ್ರೇ ಮಾರ್ಕೆಟ್ ಪ್ರೈಸ್ ಇವಾಗ ಕರೆಂಟಾಗಿ ಇನ್ನು ಮಾ I P O ನಾಳೆ ಓಪನ್ ಆಗುತ್ತೆ, ಅವಾಗ ಚೇಂಜ್ ಆಗುತ್ತೆ. ಕರೆಂಟಾಗಿ ಟ್ವೆಂಟಿ ರುಪೀಸ್ ನೋಡಿಸ್ತಾರೆ ಗ್ರೇ ಮಾರ್ಕೆಟ್ ಪ್ರೈಸು. ಮತ್ತು ಲೀಡ್ ಮ್ಯಾನೇಜರ್ಸ್ ನೀವು ನೋಡೋಂಗಿದ್ರೆ J M financials, I A I A F L capital services, Jefferies ಮತ್ತು ಕೋಟಕ್ ಮಹೀಂದ್ರ ಬ್ಯಾಂಕ್ ಬಂದಿದೆ. ಮತ್ತು ಇಲ್ಲಿ ನೋಡ್ಬೋದು ನೀವು ಮಾ ಕಂಪನಿ ಓವರ್ ವ್ಯೂ ಬಂದ್ಬಿಟ್ಟು ಕಂಪನಿ ಓವರ್ ವ್ಯೂ ಬಂದ್ಬಿಟ್ಟು ಬಂದಿರೋದು ಕಂಪನಿ ಟೂ ತೌಸಂಡ್ ಸೆವೆನಲ್ಲಿ. ಸೊ ಟೂ ತೌಸಂಡ್ ಸೆವೆನಿಂದ ಅವರು ಸೋಲಾರ್ ಪಿ ವಿ ಮಾಡ್ಯೂಲ್ ಮತ್ತು ಸೆಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ರು. So as on thirty first ನಾನು ಆವಾಗಲೇ ಹೇಳಿದ ಕೆಪಾಸಿಟಿ ಏನಿದೆ ಸೆವೆನ್ ಪಾಯಿಂಟ್ ಏಯ್ಟ್ ಗಿಗಾವಾಟ್ಸ್ ಮತ್ತು solar cell capacity two point nine four gigawatts. ಅದಾದಮೇಲೆ ಇವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿದೆ ಅಂದರೆ two twenty two point four four ಎಕರ್ಸಲ್ಲಿ ದಾವಸ್ ದೋಬಸ್ಪೇಟ್ ಅಂದರೆ ದಾಬಸ್ಪೇಟೆ ಬ್ಯಾಂಗ್ಳೂರು ಕರ್ನಾಟಕ ಹತ್ರ ಇದೆ ಇವ್ರದ್ದು one of the largest cell ಫ್ಯಾ ಮ್ಯಾನುಫ್ಯಾಕ್ಚರಿಂಗ್ಸು. ಇವ್ರು ಇದೊಂದೇ ಅಲ್ಲ, ಇನ್ನು ನಾಲ್ಕೊಂದಿದೆ ನಾಲ್ಕಿದೆ ಇವ್ರದ್ದು ಆಲ್ ಓವರು. ಮತ್ತು ಫೈನಾನ್ಷಿಯಲ್ ಹೈಲೈಟ್ಸ್ ನಾವು ನೋಡೋಂಗಿದ್ರೆ ಟೋಟಲ್ ಅಸೆಟ್ಸಲ್ಲಿ ನೀವು ನೋಡ್ಬೋದು eight hundred and ಫಾ ಏಯ್ಟ್ ಫಾರ್ಟಿ ಸಿ ಆರಲ್ಲಿ ಟೋಟಲ್ ಅಸೆಟ್ಸ್ ಇತ್ತು ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಟ್ವೆಂಟಿಯಲ್ಲಿ. ಸೊ ಆಲ್ಮೋಸ್ಟ್ ಒಂದು ನಾವು ಲೆಕ್ಕ ಹಾಕಿದ್ರೆ ಅಲ್ಲೇ ಹತ್ತತ್ರ five times close to five times ಆಗಿದೆ ಟೋಟಲ್ ಅಸೆಟ್ಸು ಬಿಲ್ಡ್ ಆಗಿ. ಮತ್ತು ನೆಟ್ವರ್ತ್ ಕೂಡ ಆಲ್ಮೋಸ್ಟು ಅದು ಕೂಡ ಒಂದು ಫೈವ್ ಎಕ್ಸ್ ಆಗಿದೆ. ಪ್ಲಸ್ ಟೋಟಲ್ ಇನ್ಕಮ್ ನೀವು ನೋಡೋಂಗಿದ್ರೆ ಟೋಟಲ್ ಇನ್ಕಮ್ ಕೂಡ ಆಲ್ಮೋಸ್ಟ್ ಒಂದು three X to four X ಆಗಿದೆ. ಮತ್ತು ಪ್ರಾ ಪ್ಯಾಟ್ ಅಂದರೆ ಹಂಗಂದರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಕೂಡ ಏಯ್ಟ್ ಪಾಯಿಂಟ್ ನೈನ್ ಸಿ ಆರಿಂದ three sixty nine C R ಅಂದರೆ ತುಂಬ ಹ್ಯೂಜಾಗಿ ಗ್ರೋತ್ ಆಗಿದೆ ಇವ್ರದ್ದು. ಪ್ಲಸ್ ಇನ್ನೊಂದು ಏನಂದರೆ ಇವ್ರದ್ದು ಪ್ರೊಸೀಡ್ಸ್ ಇವಾಗ ಏನು I P O ಅಲ್ಲಿ ನಾವು ದುಡ್ಡು ತೊಗೊತಾರಲ್ಲ, ಸೊ ಅದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ನಾವು ಲೆಕ್ಕ ಹಾಕ ನಾವು ನೋಡೋಂಗಿದ್ರೆ ಒಂದು ಬಂದುಬಿಟ್ಟು ಇವ್ರದ್ದು ಬಾರೋಯಿಂಗ್ಸ್ ಜಾಸ್ತಿ ಇದೆ. ಸೊ ಬಾರೋಯಿಂಗ್ಸ್ ಜಾಸ್ತಿ ಇರೋದ್ರಿಂದ ಬಾರೋಯಿಂಗ್ಸ್ ಎಲ್ಲ ಇವ್ರು ರೆಡ್ಯೂಸ್ ಮಾಡ್ಕೋಬೇಕು ಅಂತ ಇವರು ಇದು ಫೋಕಸ್ ಮಾಡ್ತಿದ್ದಾರೆ. ಮತ್ತು ಒಂದು ಬ ಇನ್ನೊಂದು ಜನರಲ್ ಕಾರ್ಪೊರೇಟ್ ಪರ್ಪಸ್, ಯಾಕಂದರೆ ಬಾರೋಯಿಂಗ್ಸು ಇಷ್ಟೊಂದು ಎಷ್ಟು ಜಾಸ್ತಿ ಇಟ್ಕೊಂಡಿದ್ರು ಕೂಡ ಇಷ್ಟು ಪ್ರಾಫಿಟು ಅವ್ರು ಅಷ್ಟು ಜಂಪ್ ಮಾಡಿದ್ದಾರೆ ಅಂದರೆ, ಸೊ ಬಾರೋಯಿಂಗ್ಸ್ ಒಂದು ಸೆಟ್ ಆಫ್ ಆದರೆ ಸೊ ತಿರ್ಗಾ ಒಳ್ಳೆ ಲೈಕ್ ಪರ್ಪಸ್ಗಂತಲೇ ನಾವು ಯೂಸ್ ಮಾಡ್ಬೋದು. ಪ್ಲಸ್ ಇನ್ನೊಂದು ಏನು ಅಂದರೆ ಸೋಲಾರ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಇವ್ರದ್ದು ಲೈಕ್ ಆಲ್ ಮೀನ್ಸ್ ಎವರ್ಗ್ರೀನ್ ಅನ್ನೋಕ್ಕಿಂತ ಲೈಕ್ ರೆನ್ಯೂಯಬಲ್ ರಿಸೋರ್ಸಸ್ ಇರೋದ್ರಿಂದ ತುಂಬ ನೆಕ್ಸ್ಟ್ ಕಮಿಂಗ್ ಇಯರ್ಸಲ್ಲಿ ತುಂಬ ಚೆನ್ನಾಗಿದೆ ಬಿಸ್ನೆಸ್ ಮಾಡ್ಯೂಲ್ ಇವ್ರದ್ದು. ಮತ್ತು ಶೇರ್ ರಿಸರ್ವೇಷನ್ಸ್ ನಾವು ನೋಡ್ಬೋದು ಇಲ್ಲಿ. ಸೊ ಫಸ್ಟ್ ಫಾಸ್ಟಾಗಿ ನಾವು ಸ್ಟ್ರೆಂತ್ಸ್ ಬಗ್ಗೆ ಮಾತಾಡಿದ್ರೆ ನೋಡಿ, ಸ್ಟ್ರೆಂತ್ಸ್ ಬಗ್ಗೆ ನಾನು ಏನು ಹಾಕಿದ್ದೀನಿ, second largest pure play integral solar P V module ಅಂತ ಹಾಕಿದ್ದೀನಿ. ಸೊ ಒಂದು ಬಂದುಬಿಟ್ಟು ಲೈಕ್ ಸೆಲ್ ಮ್ಯಾನುಫ್ಯಾಕ್ಚರರ್ಸಲ್ಲಿ ಇವರು ಸೆಲ್ ಮ್ಯಾನುಫ್ಯಾಕ್ಚರ್ ಇವಾಗ ನಿಮ್ಗೆ ಗೊತ್ತಿರೋ ಥರ ಲೈಕ್ ಸೋಲಾರ್ ಎನರ್ಜೀಸಲ್ಲಿ ತುಂಬ ಚೆನ್ನಾಗಿದೆ ಇದು ಕಂಪನಿ. ಪ್ಲಸ್ ಇವ್ರು ಬಂದ್ಬಿಟ್ಟು ಹೊಸ ಸೆಲ್ ಟೆಕ್ನಾಲಜಿಯನ್ನು ತೊಗೊಂಬಂದಿದ್ದಾರೆ. ಅದು ಬಂದ್ಬಿಟ್ಟು ಟಾಪ್ ಕಾನ್ ಅಂತ ಟಾಪ್ ಕಾನ್ ಅಂತ ಟಾಪ್ ಕಾನ್ ಬಂದ್ಬಿಟ್ಟು usually oxidated tech technology cell technology ಅದು. ಪ್ಲಸ್ ರಿಸ್ಕ್ಸ್ ಏನಿದೆ ಅಂದರೆ ಲೈಕ್ ನೋಡಿ, ಟಾಪ್ ಟೆನ್ ಕಸ್ಟಮರ್ಸೇ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ninety four percent of the revenue. ಯಾರೋ ಒಬ್ಬರು ಈ ಟಾಪ್ ಟೆನ್ ಕಸ್ಟಮರ್ಸಲ್ಲಿ ಒಬ್ಬರು ಬೇರೆ ಕಡೆ ಡೆವಿಯೇಷನ್ ಆದರೂ ಸೊ ಇವ್ರ ಬಿಸ್ನೆಸ್ಗೆ ಭಾರಿ ಹೊಡೆತ ಬೀಳುತ್ತೆ. ಪ್ಲಸ್ ಇನ್ನೊಂದೇನೆಂದರೆ ಇನ್ನೊಂದು ರಿಪೋರ್ಟ್ ಏನು ಹೇಳ್ತಿದ್ದಾರೆ ಅಂದರೆ ninety four to ninety five percent ಇವರು ರಾ ಮೆಟೀರಿಯಲ್ಸ್ ಆರ್ ಇಂಪೋರ್ಟೆಡ್ ಮತ್ತು ಚೈನಾಯಿಂದ ಬರ್ತಿದೆ. ಸೊ ಅದು ಒಂದು ಲೈಕ್ ಒಂದು ಕಾನ್ ಅಂತಲೇ ಹೇಳ್ಬೋದು, ಕಾನ್ಸ್ ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೆ ಬಂದ್ಬಿಟ್ಟು ಇವರು ಪಿಯರ್ಸ್ ಅನ್ ಪಿ ಎಸ್ ಇಂದ ನಾವು ಲೆಕ್ಕ ಹಾಕೊಂಡ್ರೆ ವಾರಿ ಎಲ್ಲ ಆಲ್ಮೋಸ್ಟ್ ಫಿಫ್ಟಿ ಎಕ್ಸ್ ಅಲ್ಲಿ ಇದೆ. ಪ್ರೀಮಿಯಂ ಎನರ್ಜಿ, ವಿಕ್ರಮ್ ಸೋಲಾರ್ ಮೊನ್ನೆ ಬಂತು ಸೆವೆಂಟಿ ಒನ್ ಎಕ್ಸು, ಮತ್ತು ಸಾತ್ವಿಕ್ ಗ್ರೀನ್ ಎನರ್ಜಿ ಕೂಡ twenty seven point five X. So ಇವ್ರು ಬಂದುಬಿಟ್ಟು ಪಿ ಇ ಬಂದುಬಿಟ್ಟು ಫಾರ್ಟಿ ಪಾಯಿಂಟ್ ಸೆವೆನ್ ಎಕ್ಸಲ್ಲಿದೆ. ಅಂದರೆ ಅರ್ನಿಂಗ್ಸ್ ಏನಾಗ್ತಿದೆ ಅದ್ರ ಫಾರ್ಟಿ ಟೈಮ್ಸು ಇವರು ಲಿಸ್ಟ್ ಆಗ್ತಿದ್ದಾರೆ. ಸೊ ಪ್ಲಸ್ ಲಿಸ್ಟ್ ಅಷ್ಟು ಆಗಿದ್ರು ಕೂಡ ಒಳ್ಳೆ ಪೊಟೆನ್ಷಿಯಲ್ ಅನ್ನೋದು ನಮಗೆ ಕಾಣಿಸ್ತಿದೆ. ಸೊ ಈ ಸೆಕ್ಟರ್ ಅನ್ನೋದು ತುಂಬ ಚೆನ್ನಾಗಿ ಕನ್ಸಿಡರ್ ಮಾಡ್ಬೋದು. At the same time ever growing sector ಮತ್ತು ನಮ್ಮ ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ. ಸೊ ನನ್ನ ಸಜೆಷನ್ ಏನು ಅಂದರೆ, ಇದು ಇದು ಯಾವುದೇ ರೀತಿ ಸ್ಟಾಕ್ ರೆಕಮೆಂಡೇಷನ್ ಅಲ್ಲ, ಬಟ್ ನನ್ನ ಸ ನನ್ನ ಪರ್ಸನಲ್ ಸಜೆಷನ್ ಏನು ಅಂದರೆ you can subscribe to it. ನೀವು ಇದು ಅಪ್ಲೈ ಮಾಡ್ಬೋದು. ಏನು ಅಪ್ಲೈ ಮಾಡಿದ ತಕ್ಷಣ ಎಲ್ಲರಿಗೂ ಸಿಗುತ್ತೆ ಅನ್ನೋದು ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಬಟ್ ಸ್ಟಿಲ್ ನಾವು ಅಪ್ಲೈ ಮಾಡ್ಬೋದು. ಒಳ್ಳೆ ಬಿಸ್ನೆಸ್ಸು. ಮತ್ತು I P ಒಸ್ ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ಳಿ, saying that I P O ನಾವು ಯಾವಾಗನ ಇನ್ವೆಸ್ಟ್ ಮಾಡಿದ್ರೆ minimum to minimum three years four ಇಯರ್ಸ್ವರೆಗೂ ನಾವು ಕಾದು ನೋಡಬೇಕಾಗುತ್ತೆ. ಯಾಕಂದರೆ ವ ಎಲ್ಲ ಬಿಸ್ನೆಸ್ ತಕ್ಷಣ I P O pitch ಆಗಿದ ತಕ್ಷಣ ನಮ್ಮ ಹಂಗೆ ಇಮಿಡಿಯೇಟ್ ರಿಸಲ್ಟ್ಸ್ ಅನ್ನೋದು ಬರಲ್ಲ. ಯಾಕಂದರೆ ಇಲ್ಲೇ ನೀವು ನೋಡಿದ್ರೋ ಥರ ಶ ಬಾರೋಯಿಂಗ್ಸ್ ಕಮ್ಮಿ ಆಗುತ್ತೆ. At the same time borrowings ಕಮ್ಮಿ ಆಗಿ ನಿಮಗೆ ರಿಸಲ್ಟ್ಸ್ ಪ್ರಾಫಿಟಬಿಲಿಟಿ ಬರಬೇಕು ಬಿಸ್ನೆಸ್ ಅಂದರೆ minimum to minimum three to four quarters ಕಾಯಲೇಬೇಕು. ಹಂಗಾದ್ರೆ ಒಂದು ವರ್ಷ ಅಟ್ಲೀಸ್ಟ್ ಮಿನಿಮಮ್ ಕಾಯಲೇಬೇಕು. ಸೊ ಇದು ಇವತ್ತಿನ I P O discussion. So ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. Thank you.